ಯಾವುದು ಸಂಬಂಧ ದೊಡ್ಡದು ಅಂತ ನನ್ನ ಯಾರಾದರೂ ಪ್ರಶ್ನೆ ಕೇಳಿದರು ಅಂದರೆ, ರಕ್ತ ಸಂಬಂಧ ದೊಡ್ಡದಲ್ಲ, ಗುರು ಶಿಷ್ಯರ ನಡುವೆ ಇರುವಂತಹ ಭಕ್ತ ಸಂಬಂಧನೇ ಬಹಳ ದೊಡ್ಡದು ಅನ್ನುವಂಥದ್ದನ್ನು ನಿಮ್ಮನ್ನೆಲ್ಲ ನೋಡಿದಾಗ ಗೊತ್ತಾಗ್ತದೆ. ನೋಡ್ರಿ, ನಮ್ಮಂಥ ಸಣ್ಣ ಸಣ್ಣ ಸ್ವಾಮಿಗಳು ಬಂದು ಇಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ನೀವು ಕೆಳಗೆ ಕೂತ್ಕೊಂಡು ಹೃದಯ ತುಂಬಿ ಚಪ್ಪಾಳೆ ತಟ್ತಿರಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಇನ್ನೇನದ ಹೇಳ್ರಿ ನೋಡೋಣ. ಅದನ್ನೇ ನಾನು ಹೇಳೋದು. ಭಾರತ ಅಂದರೆ ನೀವು ಎಲ್ಲೇ ಮೆಟ್ರೋ ಸಿಟಿಗೆ ಹೋದರೆ, ಕಾಸ್ಮೋಪಾಲಿಟನ್ ಸಿಟಿಗೆ ಹೋದರೆ ನಿಮಗೆ ಭಾರತ ಕಾಣಿಸೋದಿಲ್ಲ. ಅಲ್ಲಿ ಕಾಣಿಸೋದು ನಿಮ್ಗೆ ಅಮೇರಿಕ ಕಾಣಿಸ್ತದೆ, ಇಂಗ್ಲೆಂಡ್ ಕಾಣಿಸ್ತದೆ. ನಿಮಗೆ ಭಾರತ ಸಿಗಬೇಕಾಗಿತ್ತು ಅಂದರೆ ನೀವು ಇಂಥ ಹಳ್ಳಿಗೇನೆ ಬರಬೇಕು. ನೋಡ್ರಿ, ಯಾವುದೇ ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ, ಬಡತನ, ಸಿರಿತನ, ಸಣ್ಣವರು ದೊಡ್ಡವರು, ಮೇಲು ಕೀಳು, ಉಚ್ಚ ನೀಚ, ಇದು ಯಾವುದೂ ಇಲ್ಲದೆ ನಾವೆಲ್ಲರೂ ಒಂದೇ, ಶಿವಲಿಂಗೇಶನೇ ನಮ್ಮ ತಂದೆ ಅಂತ ತಿಳ್ಕೊಂಡು ಎಲ್ಲ ಕೂತ್ಕೊಂಡು ಪ್ರವಚನ ಕೇಳಕತ್ತೀರಲ್ಲ, ಇದಕ್ಕಿಂತನೂ ದೊಡ್ಡ ಭಾಗ್ಯ ಇನ್ನೊಂದು ಏನೂ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಲ್ಲಮ ಪ್ರಭು ಮತ್ತು ಅಕ್ಕ ಮಹಾದೇವಿಯ ಮಧ್ಯೆ ನಡೆದಿರುವಂತಹ ಒಂದು ಸಂವಾದ ಏನೈತಲ್ಲ, ನಾನು ಭಾಳ ಪ್ರಾಂಜಲ ಮನಸ್ಸಿನಿಂದ ಈ ಮಾತನ್ನು ಹೇಳ್ತೀನಿ ಪ್ರಜ್ಞಾಪೂರ್ವಕವಾಗಿ. ಜಗತ್ತಿನ ಯಾವುದೇ ಧಾರ್ಮಿಕ ಇತಿಹಾಸದಲ್ಲಿ ಇಂಥದ್ದೊಂದು ಸಂವಾದ ದಾಖಲಾಗಿಲ್ಲ. ಅಲ್ಲಮ ಪ್ರಭುದೇವರು ಮೇಲೆ ಕುಳಿತುಕೊಂಡಿರ್ತಾರೆ. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅನ್ನುವಂಥ ಆರು ಸ್ಥಳಗಳನ್ನು ಏರಿ ಕುಳಿತುಕೊಂಡಿರುವಂತಹ ಅಲ್ಲಮ ಪ್ರಭುದೇವರು ಒಂದು ಕಡೆಗೆ ಬಸವಣ್ಣನವರು, ಚನ್ನ ಬಸವಣ್ಣನವರು, ಮಡಿವಾಳ ಮಾಚಯ್ಯನವರು, ಡೋಹಾರ ಕಕ್ಕಯ್ಯನವರು, ಮಾದಾರ ಚೆನ್ನಯ್ಯನವರು ಎಲ್ಲರೂ ಕುಳಿತುಕೊಂಡಿರ್ತಾರೆ. ಆಡಂಬೋಲ ಅದು ಭಾಳ ಚಂದ ಕಾಣ್ತಾ ಇತ್ತು. ಒಮ್ಮೆ ಹದಿನೆಂಟು ವರ್ಷ ವಯಸ್ಸಿನ ಮಹಾದೇವಿ ಒಳಗೆ ಬರಬೇಕು ಅನ್ನುವಂಥ ಸಂದರ್ಭದಲ್ಲಿ, ಉದ ಮದದ ಯೌವನವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ. ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹ ಹೇಳಿದರೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗು ತಾಯೇ ತೊಲಗು ಅಂದರು. ಪುರದ ಪುಣ್ಯವಾಗಿ ಬಂದಿರುವಂತಹ ಅಕ್ಕ ಮಹಾದೇವಿ ಒಳಗೆ ಬರುವಂತಹ ಸಂದರ್ಭದಲ್ಲಿ ಬಸವಣ್ಣನವರ ಹೃದಯ ಹಣ್ಣಾಗಿತ್ತು. ಯಾವಾಗ ಮಹಾದೇವಿ ಒಳಗೆ ಬಂದಾಳ, ಆಕೆಯನ್ನು ಚಪ್ಪಾಳೆ ತಟ್ಟಿ ಯಾವಾಗ ನಾವು ಒಳಗೆ ಕರ್ಕೊಂಡಿನಿ ಅಂತ ತಿಳ್ಕೊಂಡು ಬಸವಣ್ಣ ಹಣ್ಣಾಗಿ ಕಾಯ್ತಾ ಇದ್ರು. ಆದರೆ ಅಲ್ಲಮ ಪ್ರಭುದೇವರು ಬ್ರೇಕ್ ಹಾಕಿದ್ರು. ಹೇಳುವ ನಿನ್ನ ಗಂಡನ ಹೆಸರು ಹೇಳು ಅಂದರು. ನೀವೆಲ್ಲ ಹೇಳಾಕತ್ತಿದ್ರಲ್ಲ, ಈಗ ಸಣ್ಣ ಸಣ್ಣ ಮಕ್ಕಳು ಹೇಳಾಕತ್ತಿದ್ರು. ನಾನು ಮೊನ್ನೆ ಒಂದು ಕಡೆ ಹೋದಾಗ ಹೇಳಾಕತ್ತಿದ್ರು, ಆ ಹೆಣ್ಮಗಳರೇ ನಾಚಿಕೆ ಸ್ವಭಾವದಕ್ಕೆ, ಇವರರೇ ಬಿಡವಲ್ರು. ಹೇಳ್ರಿ ಹೇಳ್ರಿ ಹೇಳ್ರಿ, ಆಕಿಗೆ ಸಾಕಾಗಿ ಹೇಳಿಬಿಟ್ಲು. ಕಾತ್ರಿ ಮೇಲೆ ಕಾತ್ರಿ, ದೇವ್ರಿಗೆ ಎರ್ಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ ಅಂದ್ರು. ಮಜಾ ಇಲ್ರ ಇದು. ಒಮ್ಮೆ ಹೇಳ್ರಿ ಹೇಳ್ರಿ ಅಂದ್ರೆ ಶೈ ಆಗಿರುವ ಒಂದು ನಾಚಿಕೆ ಸ್ವಭಾವದ ಹೆಣ್ಮಗಳು ಕತ್ರಿ ಮೇಲೆ ಕಾತ್ರಿ, ದೇವ್ರಿಗೆ ಎರ್ಸೋದು ಪತ್ರಿ, ಮಳಿ ಬಂದಾಗ ಛತ್ರಿ, ನನ್ನ ಗಂಡನ ಹೆಸರು ಕೇಳಿದವ್ರು ಹೆಣ ಎತ್ರಿ ಅಂದಾಗ ನೋಡ್ರಿ ಏನಾಗಿರ್ಬೇಕು ಹೇಳ್ರಿ ಅವ್ರ ಹೆಸರು ಕೇಳಿದವ್ರಿಗೆ.
ಮಜಾ ಇರಂಗಿಲ್ರ ಇದು. ಇದು ಇಂಡಿಯಾದಾಗ ಮಾತ್ರ ನಿಮಗೆ ನೋಡಕ್ಕೆ ಸಿಗ್ತದೆ. ಇದು ಇದು ಇಂಗ್ಲೆಂಡ್ದಾಗ ಸಿಗ್ತೈತೇನ್ರಿ? ಇದು ಸಿಗಂಗಿಲ್ಲ. ನೀವು ಇದೇ ಬೆಂಗಳೂರಿನೊಳಗೆ ಹೋಗಿ ಕೇಳ್ರಿ ನೀವು, ಅವ್ರ ಗಂಡನ್ನ ಹೆಂಗೆ ಕರೀತಾರಂದ್ರೆ ಹೆಸರು ಕೊಂಟನ ಕರೀತಾರೆ. ಏನಂತ? ಗಂಡನ ಹೆಸರು ಕೊಂಟು ಕರೀತಾರೆ. ನಮ್ಮ ಹಳ್ಳಿ ಹೆಣ್ಮಕ್ಳು ಯಾರೂ ಹಂಗೆ ಕರೆಯಂಗಿಲ್ಲ. ಯಾಕಂದ್ರೆ ಗಂಡನ ಹೆಸರು ಹೇಳೋದು ಅಂದರೆ ಅವರಿಗೆ ಆಯುಷ್ಯ ಕಡಿಮೆ ಆಗ್ತೈತಿ ಅನ್ನುವಂಥ ಒಂದು ನಾಚಿಕೆ ಇರೋ ಸಲುವಾಗಿ ಹಂಗೆ ಹೇಳ್ತಾರೆ. ಹಂಗೇನು ಆಯುಷ್ಯ ಕಡಿಮೆ ಆಗಂಗಿಲ್ಲ, ಹಂಗೆ ನಾಚಿಕೆ ಸ್ವಭಾವದಿಂದಾಗಿ ಹಂಗೆ ಹೇಳ್ತಿರ್ತಾರೆ ಅವರು. ಆ ಕಡೆ ಮೈಸೂರು ಕಡೆನೂ ಹಂಗೆ ಕೇಳಾಕತ್ತಾರ್ರಿ, ಹೇಳ್ರಿ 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 ಅಂತೇಳಿ. ಆ ಹೆಣ್ಮಗಳಂದ್ಲು, ಟುಮ್ ಟುಮ್ ಟಮಾಟಿ, ಮೈಸೂರು ಬಟಾಟಿ, ಬಸಲಿಂಗನ ಹೆಸರು ಹೇಳ್ತಾನೆ ಗಪ್ ಮಾಡ್ರಿ ಗಲಾಟಿ ಅನ್ಲಕ್ಕೆ. ಆ ಮಂದ್ಯಾಗ ನನಗೆ ಬಸಲಿಂಗ ಅಂದಳಲ್ಲ ಈಕಿ ಅಂತ ತಿಳ್ಕೊಂಡು ಅವನು ಸೇಡ್ ತೀರ್ಸ್ಕೋಬೇಕು ನೋಡ್ರಿ ಗಂಡ ಅದಾವ. ಅವನು ಕೇಳಕತ್ರು, ಅವ ಹೇಳ್ದ ನನಗೆ ಹಿಂಗೆ ಅಂದಾಳ ಅಂದಮೇಲೆ ನಾನು ಏನಾರೇ ಮಾಡಿ ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ ಹಂಗೆ ಮಾಡ್ಬೇಕಂತ ತಿಳ್ಕೊಂಡು ಶಟಂ ಪ್ರತಿ ಶಾಟ್ಯಂ ಅಂತಾರೆ ಸಂಸ್ಕೃತದಲ್ಲಿ. ಗಂಡನೂ ಕೂಡ ಇದನ್ನ ಹೆಂಗಾರೆ ಮಾಡಿ ನನಗೆ ಬಸಲಿಂಗ ಅಂದಳಲ್ಲ ನಾಲ್ಕು ಮಂದ್ಯಾಗ ಅಂತ ತಿಳ್ಕೊಂಡು ಅವ ಅಣ್ಣಾರ ನೀವು ಹೇಳ್ರಿ ಅಕ್ಕಾರ ಹೆಸರು ಹೇಳ್ರಿ ಹೇಳ್ರಿ ಅದು ಗಂಟು ಬಿದ್ರಲ್ರಿ. ಹಕ್ಕ್ಯಾಗ ಶಗಣಿ ಗ್ವಾಡಿ ಮೇಲೆ ತಗನಿ ನನ್ನ ಹೆಂಡತಿ ಬಸಲಿಂಗಿ ಭಾಳ ಹಗನಿ ಅಂದ ಅವ. ಇದು ಭಾಳ ಮಜಾ ಆಗಿರುವಂಥ ನಮ್ಮ ದೇಸಿ ಸಂಸ್ಕೃತಿ ಇದು. ಈ ಸಂಸ್ಕೃತಿಯನ್ನು ನಾವು ಎಲ್ಲಿ ಉಳಿಸೋದು ಹೇಳ್ರಿ ನೋಡೋಣ. ನಾನು ಅದನ್ನೇ ಹೇಳೋದು. ಈ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಪರಮ ಪೂಜ್ಯರದ ಒಂದು ಕಲ್ಪನೆ ಏನು ಅಂದರೆ, ನಮ್ಮ ದೇಶೀಯ ಸಂಸ್ಕೃತಿ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ವಿವೇಕಾನಂದ ದೇವರ ಮೂಲಕ ಇಲ್ಲಿ ಅಕ್ಕ ಅಲ್ಲಮರ ಮಧ್ಯೆ ನಡೆದಿರುವಂತಹ ಸಂವಾದದ ಪ್ರಾತ್ಯಕ್ಷಿಕೆಯನ್ನು ಮಾಡಿಸಿದ್ರಲ್ಲ, ನಾವು ಜೋರಾಗಿ ಚಪ್ಪಾಳೆ ತಟ್ಟಿ ಆ ಮಕ್ಕಳನ್ನು ನಾವು ಅಭಿನಂದಿಸಬೇಕು. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವಂಗಾನೊಲಿದೆ ನವ್ವ ಅಂತಾಳ ಅಕ್ಕ. ಎಷ್ಟು ಚೆನ್ನಾಗಿದೆ ಗೊತ್ತದು. ನಾಳೆ ಅದನ್ನು ಅಲ್ಲಿ ನಮ್ಮ ವಿವೇಕ್ ದೇವ್ರು ಹೇಳ್ಬೋದು, ಮೋಸ್ಟ್ಲಿ ಅವ್ರು ಅಷ್ಟಕ್ಕೆ ಹೇಳಿ ಮುಗಿಸಿದ್ರು ಅನ್ನಿಸ್ತದೆ. ನಾನು ಅದನ್ನು ಹೇಳಿದರೆ ಅದಕ್ಕೆ ಮತ್ತೆ ಭಂಗ ಆಗಬಾರ್ದು. ನಾಳೆ ಅದ್ರ ಬಗ್ಗೆ ನೀವು ಕೇಳಬಹುದು. ಇಂತಹ ಅತ್ಯಂತ ಸುಭಗ ಸುಂದರವಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಪರಮ ಪೂಜ್ಯರು ನಿರ್ಮಾಣ ಮಾಡಿದ್ದಾರೆ. ಶಿವಲಿಂಗೇಶ್ವರ ಮಠದ ಶಾಖಾ ಮಠ ಇಲ್ಲಿ ತಲೆ ಎತ್ತಿ ನಿಂತುಕೊಂಡಿರುವಂಥದ್ದು. ಸುಮಾರು ದಿನಗಳ ಹಿಂದೆ ಇಲ್ಲಿ ಕಾರ್ಯಕ್ರಮವನ್ನು ನಾವು ಭಾಳ ಚಂದ ಮಾಡಿದ್ವಿ. ಸಿದ್ದೇಶ್ವರ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಕೂಡ ಈ ಊರಿಗೆ ನಾವು ಕರ್ಕೊಂಡು ಬಂದಿದ್ವಿ ಐನಾಪುರದಿಂದ. ಅವರು ಕೂಡ ಹೃದಯ ತುಂಬಿದ ಮಾತುಗಳನ್ನು ಹೇಳಿದರು. ಭಾಳ ಚಂದ ಮಠ ಕಟ್ಟಿರಿ ಅಂತ ತಿಳ್ಕೊಂಡು ಹೇಳಿದರು. ಅವ್ವ ಮಾಡಿದ ಜೋಳದ ರೊಟ್ಟಿ ತಿಂದವ್ರು ಆಗ್ತಾರೆ ಭಾಳ ಗಟ್ಟಿ. ನಾ ಭಾಳ ಕಡೆ ಹೇಳ್ತಿರ್ತೇನೆ ಇದನ್ನೆಲ್ಲ. ಭಾಳ ಊರುಗಳದಾವ, ಭಾಳ ಚಲೋ ಚಲೋ ಊರುಗಳದಾವ. ಅದಕ್ಕೆಲ್ಲ ಶಿಖರಪ್ರಾಯ ಯಾವುದು ಅಂದ್ರೆ ಈ ಶಿರಹಟ್ಟಿ ಅನ್ನುವಂತಹ ಊರುಗಳು ಏನದಾವಲ್ಲ, ಸುಟ್ಟಟ್ಟಿ ಅನ್ನುವಂಥ ಊರುಗಳು ಏನದಾವಲ್ಲ, ಎಲ್ಲ ಸಮಾಜದವರು ಸೇರಿ ಮಾಡುವಂಥ ಕಾರ್ಯಕ್ರಮಕ್ಕೆ ಬಹಳ ಗೌರವ ಇರ್ತದೆ ಅನ್ನೋದಕ್ಕಾಗಿ ನಿಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಾಗ್ತದೆ. ಆ ಹಿನ್ನೆಲೆಯಲ್ಲಿ ಪರಮ ಪೂಜ್ಯರನ್ನು ನಾನು ಮತ್ತೊಂದು ಸಾರಿ ಹೃದಯ ತುಂಬಿ ಅಭಿನಂದಿಸ್ತೇನೆ. ಪರಮ ಪೂಜನೀಯ ಗುರುಗಳವರು ಭಾಳ ಅಪರೂಪದ ಗುರುಗಳ್ರಿ ಅವರು. ನಮ್ಮಂಥ ಎಲ್ಲ ಸಾಧಕರನ್ನೆಲ್ಲ ಕರ್ಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಯಾವ ಊರಿಗೆ ಅಲ್ಲಮ ಪ್ರಭು ಆಚಾರ ಹೋಗ್ತಾರ ಅಲ್ಲಿ ಒಂದು ನ ಭೂತ ನ ಭವಿಷ್ಯತಿ ಅನ್ನುವಂಗೆ ಕಾರ್ಯಕ್ರಮ ಆಗ್ತದೆ ಅದು. ಅವರು ಶತಾಯ ಗತಾಯ ಅಂಥದ್ದೊಂದು ಕಾರ್ಯಕ್ರಮ ಮಾಡೇ ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಪರಮ ಪೂಜನೀಯ ಸ್ವಾಮೀಜಿಯವರು ಆ ತುಬಚಿಯ ಸಂಸ್ಥಾನ ಮಠದ ಪೂಜನೀಯ ಗುರುಗಳಾಗಿ ಆ ಮಠದ ಎಲ್ಲ ಪರಂಪರೆಯ ಎಲ್ಲ ಊರಿನ ಎಲ್ಲ ಸದ್ಭಕ್ತರನ್ನು ಗಣನೆಗೆ ತೆಗೆದುಕೊಂಡು ಅವರನ್ನು ಸಮರ್ಥವಾಗಿ ಮುನ್ನಡೆಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಪರಮ ಪೂಜನೀಯ ಗುರುಗಳವರ ಕೈಗಳು ಇನ್ನಷ್ಟು ಬಲಶಾಲಿ ಆಗಲಿ. ಎಲ್ಲ ಸಮಾಜದವ್ರನ್ನು ಕೂಡಿಸುವಂಥ ಕಾರ್ಯಗಳು ಇವತ್ತು ಸುಟ್ಟಟ್ಟಿಯೊಳಗಾಗ್ತದೆ, ಶಿರಹಟ್ಟಿಯೊಳಗಾಗ್ತದೆ, ತುಬಚಿಯೊಳಗಾಗ್ತದೆ, ಮತ್ತು ಬೇರೆ ಬೇರೆ ಅಪವರ ಶಾಖಾ ಮಠಗಳಲ್ಲಿ ಎಲ್ಲ ಕಡೆ ಆಗ್ತದೆ. ಬೇರೆ ಬೇರೆ ಎಲ್ಲ ಕಡೆಗೂ ಪರಮ ಪೂಜ್ಯರ ಆಶೀರ್ವಾದ ಅಂತಃಕರಣದಿಂದಾಗಿ ಎಲ್ಲರೂ ಸಮೃದ್ಧವಾಗಿರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ಬಹಳ ಮಂದಿ ಎಲ್ಲೆಲ್ಲೋ ಹೋಗ್ತಾರೆ, ಎಲ್ಲೆಲ್ಲೋ ಅಡ್ಡಾಡ್ತಾರೆ. ಆದರೆ ಎಲ್ಲೆಲ್ಲೋ ಹೋಗುವಂಥ ಜರೂರತ್ತಿಲ್ಲ. ನೀವು ಶಿರಹಟ್ಟಿಯೊಳಗನ ಇದ್ದುಕೊಂಡು ಪ್ರವಚನವನ್ನು ಕೇಳಿ ನಾಲ್ಕಾರು ವಿಷಯಗಳನ್ನು ತಲೆಯೊಳಗಿಟ್ಟುಕೊಂಡು ಜೀವನದೊಳಗೆ ಅಳವಡಿಸ್ಕೊಂಡು ಬಿಟ್ರಿ ಅಂದರೆ ನಿಮಗಿಂತನೂ ದೊಡ್ಡ ಪುಣ್ಯಾತ್ಮರು ಮತ್ತೊಬ್ಬರಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಸಂದರ್ಭದಲ್ಲಿ ಹೇಳಿ ಸಂದರ್ಭದಲ್ಲಿ ಹೇಳಿ.